ಎಲ್ಲರಿಗೂ ಮಂಜು ಮಾಸ್ಟರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇವತ್ತು ನಾವು 8ರ ಮಗ್ಗಿಯನ್ನು ಅತ್ಯಂತ ಸುಲಭವಾಗಿ ಯಾವ ರೀತಿಯಾಗಿ ಬರೆಯಬಹುದು ಅನ್ನೋದನ್ನು ಈಗ ನೋಡ್ತಾ ಹೋಗೋಣ. ಅದರಲ್ಲಿ ಈಗ ಸೊನ್ನೆಯಿಂದ ಬರ್ಕೊಂತ ಹೋಗೋಣ. 0, 1, 2, 3, 4 ಅಂತ. 0, 1, 2, 3, 4. ಈಗ 5 ಮಗ್ಗಿ ಆದ ಕೂಡಲೇ 18ರ ಮಗ್ಗಿ ಬರೆಯುವಾಗ ಯಾವ ರೀತಿ ಮಾಡಿದ್ವಿ ನಾವು, ಅದೇ ರೀತಿಯಾಗಿ 8ರ ಮಗ್ಗಿ ಬರೆಯುವಾಗಲೂ 5ಕ್ಕೆ ಸ್ಟಾಪ್ ಮಾಡೋಣ. ಮತ್ತು ನೆಕ್ಸ್ಟ್ ಇದನ್ನೇ ಕಂಟಿನ್ಯೂ ಮಾಡೋಣ. 4, 5, 6, 7, 8. ಓಕೆನಾ? ಈಗ 0ಯಿಂದ 8ನ್ನು 5 5 ಐದು ಬರ್ಕೊಂತ ಹೋಗೋಣ. 0, 2, 4, 6, 8. ಮತ್ತು 0, 2, 4, 6, 8. ನೋಡಿರಿ, 8ರ ಮಗ್ಗಿ ಸುಲಭವಾಗಿ ಬಂತು. ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆಯಲ್ಲ. ಇಂಥ ಇನ್ನೂ ಅನೇಕ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್, ಶೇರ್, ಲೈಕ್ ಮಾಡೋದನ್ನು ಮರಿಬೇಡ್ರಿ. ಧನ್ಯವಾದಗಳು.